ಗುರುವಿನ ಕರುಣೆಯ ಪಡೆಯದೆ ನೀನು ಭವಸಾಗರವನ್ನು ತಾನೇ ದಾಟುವೆಯೇನು? ಗುರುವಿಲ್ಲದ ಬಾಳು ಮರುಭೂಮಿಯ ಗೋಳು. ಗುರುವಿಗೆ ಶರಣಾಗಿ ಭವದಾಟು ಮನುಜ, ಗುರುವಿಗೆ ಶರಣಾಗಿ ಭವದಾಟು ಮನುಜ. ಹೆಂಡತಿ ಮಕ್ಕಳು ಬಂಧು ಬಳಗ ಬರುವರು ನಿನ್ನೊಡೆ ಎಲ್ಲಿಯ ತನಕ. ಮರಣದಿ ನಿನ್ನ ಸಂಘವು ನಿರರ್ಥಕ. ಗುರುವಿಗೆ ಶರಣಾಗಿ ಭವದಾಟು ಮನುಜ, ಗುರುವಿಗೆ ಶರಣಾಗಿ ಭವದಾಟು ಮನುಜ. ಸಕಲ ಸಂಪತ್ತು ಐಶ್ವರ್ಯಗಳು ಕ್ಷಣಿಕ, ಸುಖ ದುಃಖಗಳು ಕ್ಷಣಿಕ ಕುಕ್ಷಣಿಕ. ಮರಣದಿ ನಿನ್ನ ಸಂಪತ್ತು ನಿರರ್ಥಕ. ಗುರುವಿಗೆ ಶರಣಾಗಿ ಭವದಾಟು ಮನುಜ, ಗುರುವಿಗೆ ಶರಣಾಗಿ ಭವದಾಟು ಮನುಜ. ಸುಂದರ ಸದೃಢ ಶರೀರವು ಅಶಾಶ್ವತ, ಇಂದ್ರಿಯ ವೃತ್ತಿಗಳು ಮರುಜನ್ಮಕಾರಕ. ಮರಣದಿ ನಿನ್ನ ಶರೀರವು ಪಂಚಭೂತದಿ ಲೀನ. ಗುರುವಿಗೆ ಶರಣಾಗಿ ಭವದಾಟು ಮನುಜ, ಗುರುವಿಗೆ ಶರಣಾಗಿ ಭವದಾಟು ಮನುಜ. ವೇದಶಾಸ್ತ್ರ ವ್ಯಾಕರಣಗಳ ಪಂಡಿತ, ಪುರಾಣ ಜ್ಯೋತಿಷ್ಯ ಶಾಸ್ತ್ರಗಳ ಪರಿಣಿತ. ಮರಣದಿ ನಿನ್ನ ಲೋಕಜ್ಞಾನ ಪರಿಮಿತ. ಗುರುವಿಗೆ ಶರಣಾಗಿ ಭವದಾಟು ಮನುಜ, ಗುರುವಿಗೆ ಶರಣಾಗಿ ಭವದಾಟು ಮನುಜ. ಆಚಾರ ವಿಚಾರ ಮಡಿ ಭ್ರಾಂತಿಯ ಕರ್ಮ, ದಾನ ಧರ್ಮಗಳ ಅಹಂಕಾರದ ಚರ್ಮ. ಮರಣದಿವು ನಿನ್ನ ರಕ್ಷೆಗೆ ಬಾರದ ಮರ್ಮ. ಗುರುವಿಗೆ ಶರಣಾಗಿ ಭವದಾಟು ಮನುಜ, ಗುರುವಿಗೆ ಶರಣಾಗಿ ಭವದಾಟು ಮನುಜ. ದೇಶ ವಿದೇಶಗಳ ಭ್ರಮಣೆಯ ನಾಟಕ, ಸಾಧನೆ ಪ್ರೇರಣೆ ಪ್ರಶಂಸೆಯ ಕೌತುಕ. ಮರಣದಿವು ನಿನ್ನ ಬೆಂಬಿಡದ ಸಾಯಕ. ಗುರುವಿಗೆ ಶರಣಾಗಿ ಭವದಾಟು ಮನುಜ, ಗುರುವಿಗೆ ಶರಣಾಗಿ ಭವದಾಟು ಮನುಜ. ಅಧಿಕಾರ ಮಮಕಾರ ಗುಣಾಕಾರ ಭಾಗಾಕಾರ ಲೋಕವ ತಲೆಬಾಗಿಸಿ ನಲಿದ ಅಹಂಕಾರ. ಮರಣದಿ ನಿನ್ನ ಸುಡದೆ ಬಿಡದ ಗ್ರಹಚಾರ. ಗುರುವಿಗೆ ಶರಣಾಗಿ ಭವದಾಟು ಮನುಜ. ಗುರುವಿಗೆ ಶರಣಾಗಿ ಭವದಾಟು ಮನುಜ. ಎಲ್ಲವ ತ್ಯಜಿಸಿ ವೈರಾಗ್ಯದಿ ನಿರ್ಮೋಹಿಯಾದರು ಗುರುವಿನಲ್ಲಿ ಶ್ರದ್ಧೆ ಭಕ್ತಿ ಇಲ್ಲದೆ ಅಜ್ಞಾನಿಯಾಗಲು ಜನನ ಮರಣ ಬಾಧೆಯ ತಪ್ಪಿಸಲು ಸಾಧ್ಯವೇ? ಗುರುವಿಗೆ ಶರಣಾಗಿ ಭವದಾಟು ಮನುಜ. ಗುರುವಿಗೆ ಶರಣಾಗಿ ಭವದಾಟು ಮನುಜ. ಗುರುವಿನ ಕರುಣೆಯ ಪಡೆಯದೆ ನೀನು ಭವಸಾಗರವನು ತಾನೇ ದಾಟುವೆಯೇನು? ಗುರುವಿಲ್ಲದ ಬಾಳು ಮರುಭೂಮಿಯ ಗೋಳು. ಗುರುವಿಗೆ ಶರಣಾಗಿ ಭವದಾಟು ಮನುಜ. ಗುರುವಿಗೆ ಶರಣಾಗಿ ಭವದಾಟು ಮನುಜ. ಗುರುವಿಗೆ ಶರಣಾಗಿ ಭವದಾಟು ಮನುಜ.